ಓಂ ಶ್ರೀ ಪರಮಾತ್ಮನೇ ನಮಃ. ಅಥ ದ್ವಿತೀಯೋऽಧ್ಯಾಯಃ. ಸಾಂಖ್ಯಯೋಗಃ. अच्छेद्योऽयमदाह्योऽयम् अक्लेद्यो शोष्य एव च नित्यः सर्वगतस्थाणुः अचलोऽयं सनातनः। अव्यक्तोऽयमचिन्त्योऽयम् अविकार्योऽयमुच्यते। तस्मादेवं विदित्वैनं नानुशोचितुमर्हसि। अथ चैनं नित्यजातं नित्यं वा मन्यसे मृतं तथापि त्वं महाबाहो नैवं शोचितुमर्हसि। जातस्य हि ध्रुवो मृत्युः ध्रुवं जन्म मृतस्य च तस्मादपरिहार्येते न त्वं शोचितुमर्हसि। अव्यक्तादीनि भूतानि व्यक्तमद्यानि भारत अव्यक्तनिधनान्येव तत्र का परिदेवना।
ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಎರಡನೇ ಅಧ್ಯಾಯದ 24ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಈ ಶರೀರಿ ಅಂದರೆ ಜೀವಾತ್ಮ ತುಂಡಾಗಲಾರದು, ಸುಡಲಾರದು, ಒದ್ದೆಯಾಗದು, ಒಣಗುವುದೂ ಇಲ್ಲ. ಇದು ನಿತ್ಯ, ನಿರಂತರ, ಪರಿಪೂರ್ಣವಾದದ್ದು, ಅಚಲ, ಸ್ಥಿರ ಸ್ವಭಾವವುಳ್ಳದ್ದು ಹಾಗೂ ಅನಾದಿಯಾಗಿದೆ ಅಂತ. ಅಚ್ಛೇದ್ಯೋಯಂ ಅಂದರೆ ತುಂಡರಿಸಲಾರದು. ಅದಾಹ್ಯೋಯಂ ಅಂತಂದರೆ ಜೀವಾತ್ಮವನ್ನು ದಹಿಸಲೂ ಆಗುವುದಿಲ್ಲ. ಅಕ್ಲೇದ್ಯ ಅಂತಂದರೆ ಜೀವಾತ್ಮ ಶರೀರ ಒದ್ದೆ ಆಗುವುದಿಲ್ಲ. ಅಶೋಷ್ಯ ಅಂತಂದರೆ ವಾಯುವಿನಿಂದ ಅದರ ಶೋಷಣೆ ಕೂಡ ಆಗೋದಿಲ್ಲ, ಅಸ್ತವ್ಯಸ್ತವೂ ಆಗೋದಿಲ್ಲ. ಅಗಸ್ತ್ಯ ಮಹರ್ಷಿಗಳು ಸಾಗರವನ್ನು ಒಣಗಿಸಿದಂತೆ ಯಾರೂ ಈ ಶರೀರಿ ಅಂದರೆ ಜೀವಾತ್ಮವನ್ನು ಒಣಗಿಸಲು ಸಾಧ್ಯವೇ ಇಲ್ಲ. ನಿತ್ಯ ನಿತ್ಯ ನಿರಂತರ ಇರುವಂಥದ್ದು. ಸರ್ವಗತಃ ಅಂದರೆ ದೇಹದಲ್ಲಿದ್ದರೂ ಶರೀರಿ ಒಂದೇ ರೀತಿ ಏಕರೂಪದಿಂದ ವಿರಾಜಮಾನವಾಗಿದೆ. ಅಚಲಃ ಅಂತಂದರೆ ಸ್ಥಿರವಾಗಿದೆ. ಸ್ಥಾಣುಹು ಅಂತಂದರೆ ಅಲಗಾಡದೆ ಸ್ತಬ್ಧವಾಗಿ ನಿಂತಿದೆ.
ಸನಾತನಃ ಅಂತಂದರೆ ಅನಾದಿಯಾಗಿ ಸದಾ ಇರುವಂಥದ್ದು. ಸರ್ವಗತಃ ಅಂತಂದರೆ ಎಲ್ಲ ಕಡೆಗೂ ಇರುವಂಥ ಪರಿಪೂರ್ಣ ತತ್ವ ಸ್ವಯಂ ದೇಹ ಅಲ್ಲ, ಆದರೆ ಅದು ಸರ್ವಗತವಾಗಿದೆ. ಹೀಗೆ ಸರ್ವಗತವಾಗಿ ಪರಮಾತ್ಮನನ್ನು ಕಾಣುವ ಅನುಭವವೇ ಜೀವನ್ಮುಕ್ತಿಯಾಗಿದೆ. ಎಲ್ಲಿ ಈ ಜೀವಾತ್ಮ ಪರಮಾತ್ಮವನ್ನು ಸೇರುವಂಥ ಸ್ಥಿತಿ ಅದು ಮುಕ್ತಿ. ಇನ್ನು 25ನೇ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಈ ದೇಹ ಅಂತಂದರೆ ಜೀವಾತ್ಮ ಪ್ರತ್ಯಕ್ಷ ಕಾಣುವುದಿಲ್ಲ. ಅಂದರೆ ನಮಗೆ ದೇಹ ಕಾಣಿಸುತ್ತೆ, ಆದರೆ ಒಳಗಡೆಗಿರೋ ಜೀವಾತ್ಮ ಕಣ್ಣಿಗೆ ಕಾಣುವುದಿಲ್ಲ. ಇದು ಚಿಂತನದ ವಿಷಯವಲ್ಲ. ಎಷ್ಟೋ ಜನ ನಾವು ಯಾವತ್ತೂ ಕೂಡ ನಮ್ಮ ಆತ್ಮದ ಬಗ್ಗೆ, ಜೀವಾತ್ಮದ ಬಗ್ಗೆ ಯೋಚನೆ ಮಾಡುವುದೇ ಇಲ್ಲ. ಇದು ನಿರ್ವಿಕಾರ ಆದ್ದರಿಂದ ಜೀವಾತ್ಮನ ಬಗ್ಗೆ ತಿಳಿದುಕೊಂಡು ಮೇಲೂ ಶೋಕಿಸಬಾರ್ದು. ಅರ್ಜುನ, ಇದು ನಿರ್ವಿಕಾರವಾದಂಥ, ನಿರ್ಮಲವಾದಂಥ, ಅಚಲವಾದಂಥ ವಸ್ತು ಅಂತ ಗೊತ್ತಾದ ಮೇಲೆ ಅದ್ರ ಬಗ್ಗೆ ಶೋಕಿಸಬಾರ್ದು. ಅವ್ಯಕ್ತೋಯಂ ಅಂತಂದರೆ ಜಗತ್ತು ಮತ್ತು ಜನರನ್ನು ಸ್ಥೂಲ ರೂಪದಲ್ಲಿ ನಾವು ಕಣ್ಣಿನಿಂದ ಕಾಣುತ್ತೇವೆ, ಆದರೆ ಸೂಕ್ಷ್ಮ ಕಾರಣ ಶರೀರಿ ಅಂದರೆ ಈ ಜೀವಾತ್ಮ ಕಣ್ಣಿಗೆ ಕಾಣದಂಥದ್ದು, ಆದ್ದರಿಂದ ಅವ್ಯಕ್ತವಾಗಿದೆ. ಅಚಿಂತ್ಯೋಯಂ ಅಂತಂದರೆ ಮನಸ್ಸು, ಚಿತ್ತ, ಬುದ್ಧಿ ಕಣ್ಣಿಗೆ ಕಾಣುತ್ತವೆ. ಕಾಣದೇ ಇದ್ದರೂ ಕೂಡ ಈ ಮನಸ್ಸು, ಚಿತ್ತ, ಬುದ್ಧಿ ಕಣ್ಣಿಗೆ ಕಾಣದೇ ಇದ್ದರೂ ಕೂಡ ನಮ್ಮ ಚಿಂತನೆಗೆ, ಆಲೋಚನೆಗೆ ಗ್ರಾಸವಾಗಿವೆ. ಆದರೆ ಜೀವಾತ್ಮ ಶರೀರಿ ಅಂದರೆ ಕಣ್ಣಿಗೆ ಕಾಣದಂಥದ್ದು, ಇದು ಚಿಂತನೆಗೂ ಕೂಡ ಬರೋದಿಲ್ಲ. ನೀವು ಜಗತ್ತಿನ ಯಾವುದೇ ರಿಲಿಜನ್ನು ಯಾವುದನ್ನೇ ತಗೊಂಡ್ರೆ ಈ ಜೀವಾತ್ಮದ ಬಗ್ಗೆ ಚಿಂತನೆ ಮಾಡಿರೋದು ಎಲ್ಲೂ ಇಲ್ಲ. ಆದರೆ ಇಂಥ ಅದ್ಭುತವಾದಂಥ ಮರ್ಮವನ್ನು ಶ್ರೀ ಕೃಷ್ಣ ಪರಮಾತ್ಮ ಅರ್ಜುನನ ಮುಖಾಂತರ ನಮಗೆಲ್ಲ ತಲುಪಿಸ್ತಾ ಇದ್ದಾರೆ. ಯಾಕಂದರೆ ಇದು ಸೂಕ್ಷ್ಮ ಸೃಷ್ಟಿಗೂ ಕಾಣದಂಥದ್ದು, ಅಂಥ ಅವಿಕಾರ್ಯೋ ಎಂಬುಚ್ಚತೆ, ಇದು ವಿಕಾರರಹಿತವಾದಂಥದ್ದು, ಕಿಂಚಿತ್ತೂ ಪರಿವರ್ತನೆ ಆಗದಂಥ ತತ್ವ. ಇಲ್ಲಿ 24, 25ನೇ ಶ್ಲೋಕಗಳಲ್ಲಿ ಅಛೇದ್ಯ, ಅದಾಹ್ಯ, ಅಕ್ಲೇದ್ಯ, ಅಶೋಷ್ಯ, ಅಚಲ, ಅವ್ಯಕ್ತ, ಅಂಚಿತ್ಯ ಮತ್ತು ಅವಿಕಾರ್ಯ ಅಂತ 8 ವಿಶೇಷ ಲಕ್ಷಣಗಳನ್ನು ಈ ಜೀವಾತ್ಮದ ಬಗ್ಗೆ ವಿವರಿಸ್ತಾನೆ. ಮುಂದೆ 4 ವಿಲಕ್ಷಣವಾದ ಗುಣಗಳನ್ನು ಕೂಡ ಹೇಳ್ತಾನೆ. ಇದು ನಿತ್ಯ, ಸರ್ವಗತ, ಸ್ಥಾಣು ಮತ್ತು ಸನಾತನ ಅಂತ ವರ್ಣಿಸ್ತಾನೆ ಕೃಷ್ಣ ಪರಮಾತ್ಮ. ತಸ್ಮಾದೇವಂ ವಿದೇತ್ವೈ ನ ನಾನು ಶೋಚಿತ ಮರ್ಹಸಿ ಅಂದರೆ ಛಿದ್ರ ಮಾಡಲಾಗದು, ಒಣಗದಂಥದ್ದು, ನಿತ್ಯ ಸತ್ಯವಾದಂಥ ಜೀವಾತ್ಮವನ್ನು ಅರಿತುಕೊಂಡರೆ ದುಃಖ ದುಮ್ಮಾನ ಆಗೋದಿಲ್ಲ ಅಂತ ಹೇಳ್ತಾರೆ ಕೃಷ್ಣ. ಇದೇ ಮಾತನ್ನು ಮುಂದೆ 26ನೇ ಶ್ಲೋಕದಲ್ಲಿ ಕೂಡ ಕೃಷ್ಣ ಪರಮಾತ್ಮ ಹೇಳ್ತಾರೆ, ಹೇ ಮಹಾಬಾಹುವೇ, ಒಂದೊಮ್ಮೆ ನೀನು ಈ ದೇಹಿಯು ಯಾವಾಗಲೂ ಹುಟ್ಟುವುದು ಅಥವಾ ನಿತ್ಯವೂ ಸಾಯುವುದೆಂದು ಒಪ್ಪಿಕೊಂಡರೂ ನೀನು ಈ ಪ್ರಕಾರ ಶೋಕಿಸಬಾರದು ಅಂತ ಬುದ್ಧಿ ಮಾತನ್ನು ಹೇಳ್ತಾರೆ. ಕಾರಣ, ಭಗವಂತ ಈ ಶ್ಲೋಕದಲ್ಲಿ ಅಥ ಚೈನಂ ಮತ್ತು ಮನ್ಯಸೆ ಎಂಬ ಎರಡು ಪದಗಳನ್ನು ಬಳಸ್ತಾರೆ. ಜೀವಾತ್ಮ ಯಾವ ಕಾಲದಲ್ಲೂ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಆದರೆ ಪ್ರಕೃತಿಯ ನಿಯಮ ಹುಟ್ಟು ಸಾವಿನ ನಿರಂತರ ವರ್ತುಲ ಪ್ರಕೃತಿಯಲ್ಲಿ ಆಗತ್ತೆ ಹೊರತಾಗಿ ಜೀವಾತ್ಮದಲ್ಲಿ ಆಗೋದಿಲ್ಲ ಅಂತ ಹೇಳ್ತಾರೆ. ಉದಾಹರಣೆಗೆ, ಒಂದು ಬೀಜವನ್ನು ನಾವು ಭೂಮಿಯಲ್ಲಿ ಬಿತ್ತಿದರೆ ಅದು ತನ್ನ ಕಠೋರತನವನ್ನು ಕಳೆದುಕೊಂಡು ಮೃದುವಾಗಿ ಮೊಳಕೆ ಒಡೆದು ಕೋಮಲವಾಗಿ ಬೆಳೆದು ಸಸಿಯಾಗಿ ಮುಂದೆ ಮರವಾಗುತ್ತದೆ. ಮತ್ತು ಹೂವು ಹಣ್ಣು ಬಿಟ್ಟು ಹಣ್ಣಿನ ಮುಖಾಂತರ ಮತ್ತೆ ಬೀಜ ಪಸರಿಸಿ ಮತ್ತೆ ಇನ್ನೊಂದು ಸಸಿಯಾಗುತ್ತೆ. ಆದರೆ ಈ ಪ್ರಕ್ರಿಯೆಯ ಕೊನೆಯಲ್ಲಿ ಅದು ಒಣಗಿ ಹೋಗುತ್ತದೆ. ಇದೇ ರೀತಿ ಸೂಕ್ಷ್ಮ ವೀರ್ಯ ರಜದೊಡನೆ ಬೆರೆತು ಭ್ರೂಣವಾಗಿ ಬೆಳೆದು ಮುಂದೆ ಮಗುವಾಗಿ ಜನಿಸಿ ಯುವಕನಾಗಿ ಮತ್ತೆ ಬೇರೆ ಜೀವಕ್ಕೆ ಕಾರಣನಾಗಿ ಮುಂದೆ ವೃದ್ಧನಾದಾಗ ಸಾಯ್ತಾನೆ. ಅಂದರೆ ಪ್ರಕೃತಿಯಿಂದ ಜನಿಸಿದ ಪ್ರತಿಯೊಂದು ಪರಿವರ್ತನೆ ಆಗ್ತಾನೇ ಇರುತ್ತವೆ. ಅಂದರೆ ಹುಟ್ಟು ಸಾವು ನಿರಂತರ ನಡೆಯುವಂಥ ಪ್ರಕ್ರಿಯೆ. ಆದ್ದರಿಂದ ಇದಕ್ಕೆ ದುಃಖಿಸಬಾರದು ಅಂತ ಕೃಷ್ಣ ಪರಮಾತ್ಮ ಹೇಳ್ತಾರೆ. ಮುಂದೆ 27ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾರೆ, ಹುಟ್ಟಿದವನು ಅವಶ್ಯಕವಾಗಿ ಸಾಯುವನು ಮತ್ತು ಸತ್ತ ಮೇಲೆ ಮತ್ತೆ ಹುಟ್ಟುವನು. ಆದ್ದರಿಂದ ಈ ಜನ್ಮ ಮರಣ ರೂಪಿ ಪರಿವರ್ತನೆಯ ಪ್ರವಾಹ ನಿರಂತರ ಹರಿಯುತ್ತಾ ಇರುತ್ತದೆ. ಆದ್ದರಿಂದ ನೀನು ಶೋಕಿಸಬಾರದು ಅಂತ ಹೇಳ್ತಾರೆ. ಜಾತಸ್ಯ ಹಿ ಧ್ರುವೋ ಮೃತ್ಯುಧರ್ಮಂ ಜನ್ಮ ಮೃತಸ್ಯ ಚ ಅಂತಂದರೆ ಹುಟ್ಟಿದ್ದು ನಿಶ್ಚಿತವಾಗಿ ಸಾಯಲೇಬೇಕು, ಸತ್ತಿದ್ದು ಮತ್ತೆ ಹುಟ್ಟಲೇಬೇಕು. ತಸ್ಮಾದ ಪರಿಹಾರ್ಯೇಥೆ ನ ತ್ವಂ ಶೋಚಿತು ವರ್ಹಸಿ ಅಂತ ಹೇಳ್ತಾರೆ. ಆದ್ದರಿಂದ ಯಾರು ಈ ಜನ್ಮ ಮೃತ್ಯು ರೂಪಿ ಪ್ರವಾಹ ಪರಿಹರಿಸಲಾರರು. 26ನೇ ಮತ್ತು 27ನೇ ಶ್ಲೋಕಗಳಲ್ಲಿ ತಾತ್ಪರ್ಯದ ಪ್ರಕಾರ ಪರಿವರ್ತನೆ ಪ್ರಕೃತಿಯ ನಿಯಮ, ಹುಟ್ಟು ಸಾವಿನ ವರ್ತುಲ ನಿರಂತರ ಪ್ರವಾಹದಂತೆ ಹರಿಯುತ್ತದೆ. ಅದಕ್ಕೆ ಶೋಕ ಪಡಬೇಕಾಗಿಲ್ಲ. ಯಾರಾದರೂ ಹತ್ತಿರದವರು, ಪ್ರಿಯರು ನಿಧನವಾದರೆ, ನಷ್ಟವಾದರೆ, ಕಷ್ಟವಾದರೆ ದುಃಖ ಪಡುವುದು ಸಹಜ ಅಂತ ಅಂದ್ಕೊಳ್ತೀವಿ. ಆದರೆ ನಿರಂತರ ಪರಿವರ್ತನೆ ಆಗ್ತಾ ಇದ್ದಂಥ ಈ ಜಗತ್ತಿನಲ್ಲಿ ನಡೆಯುವ ಎಲ್ಲವೂ ಪರಿವರ್ತನೆ ಆದರೂ ಕೂಡ ಪರಮಾತ್ಮನ ಅಂಶವಾದ ಜೀವಾತ್ಮ ಮಾತ್ರ ಅನಾದಿ ಅನಂತ, ಅದಕ್ಕೆ ಅಂತ್ಯವಿಲ್ಲ, ಪರಿವರ್ತನೆಯೂ ಆಗುವುದಿಲ್ಲ. ಈ ಪರತತ್ವದ ಪರಮ ಸತ್ಯ ಅರಿತರೆ ಮಾತ್ರ ದುಃಖ ಆಗುವುದಿಲ್ಲ ಅಂತ ಹೇಳ್ತಾರೆ. ಬಹುಶಃ ಇದನ್ನು ಅರಿತಂಥ ನಮ್ಮ ಪೂರ್ವಜರು ಶ್ರಾದ್ದ ಮಾಡಿದ ನಂತರ ಮೃಷ್ಟಾನ್ನ ಭೋಜನ ಮಾಡಿ ಕುಟುಂಬದವ್ರಿಗೂ ಇತರರಿಗೂ ಅವರು ಅನ್ನದಾಸೋಹ ಮಾಡ್ತಾರೆ, ಅನ್ನದಾನ ಮಾಡ್ತಾರೆ. ಇದು ಯಾಕೆಂತಂದರೆ ಆ ಸತ್ತವರಿಗೆ ಮುಕ್ತಿ ಸಿಕ್ತು ಅನ್ನೋ ಭಾವನೆಯಿಂದ. ಇನ್ನು 28ನೇ ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ, ಹೇ ಭಾರತ, ಎಲ್ಲ ಪ್ರಾಣಿಗಳು ಹುಟ್ಟುವ ಮೊದಲು ಪ್ರಕಟವಾಗಿರಲಿಲ್ಲ ಮತ್ತು ಸತ್ತು ಮೇಲೂ ಪ್ರಕಟವಾಗುವುದಿಲ್ಲ, ಕೇವಲ ಮಧ್ಯದ ಜೀವನದಲ್ಲಿ ಪ್ರಕಟವಾಗುತ್ತವೆ. ಆದ್ದರಿಂದ ಇದರಲ್ಲಿ ಶೋಕ ಪಡುವಂಥದ್ದು ಏನಿದೆ ಅಂತ ಪ್ರಶ್ನೆ ಕೇಳ್ತಾರೆ. ಅವ್ಯಕ್ತಾದೀನಿ ಭೂತಾನಿ ಅಂದರೆ ಎಲ್ಲ ಜೀವಗಳು ಹುಟ್ಟುವ ಮೊದಲು ಕಾಣುವುದಿಲ್ಲ, ಪ್ರಕಟವಾಗುವುದಿಲ್ಲ. ಅವ್ಯಕ್ತ ನಿಧನಾನೇವ್ಯ ಅಂದರೆ ಈ ಪ್ರಾಣಿಗಳು ಸತ್ತ ಮೇಲೂ ಅದು ನಾಶವಾದ ಮೇಲೆ ಕಣ್ಣಿಗೆ ಕಾಣುವುದಿಲ್ಲ, ಆಗಲೂ ಅಪ್ರಕಟವಾಗಿದೆ. ವ್ಯಕ್ತ ಮಧ್ಯಾನಿ ಅಂತಂದರೆ ಹುಟ್ಟು ಸಾವಿನ ಮಧ್ಯೆ ಮಾತ್ರ ಪ್ರಕಟವಾಗುತ್ತದೆ, ಕಾಣುತ್ತವೆ, ಅದು ಮಾಯೆ. ತತ್ರ ಕಾ ಪರಿದೇವನ ಅಂದರೆ ಆದಿ ಅಂತ್ಯದಲ್ಲಿ ಕಾಣದಿರುವುದು, ಮಧ್ಯದಲ್ಲೂ ಇರುವುದಿಲ್ಲ, ಅದು ಮಾಯೆ. ದೇಹದ ಅಭಾವವಿದ್ದು ಕಾಣುತ್ತದೆ, ಆದರೆ ಶರೀರಿ ಅಂದರೆ ಜೀವಾತ್ಮ ಅಭಾವ ಎಂದೂ ಇರುವುದಿಲ್ಲ, ಅನಿತ್ಯವಾದಂಥದ್ದು, ಅಸತ್ ಇಲ್ಲದೆ ಇರುವಂಥದ್ದು, ದುಃಖ ಪಡಬೇಕಾಗಿಲ್ಲ ಅಂತ. ಯಾಕಂದರೆ ಈ ಸತ್ ಅನ್ನಂದರೆ ಅದಕ್ಕೆ ಸಾವಿಲ್ಲ ಮತ್ತು ನಿತ್ಯ ನಿರಂತರವಿರುವಂಥ ಸತ್ ಶರೀರಿಗೆ ದುಃಖ ಪಡಲೇ ಕೂಡುದು ಅಂತ ಕೃಷ್ಣ ಪರಮಾತ್ಮ ತಿಳಿಸಿ ಹೇಳ್ತಾರೆ. ಹೀಗೆ ಯಾವುದೇ ಕಾರಣಕ್ಕೆ ದುಃಖ ಪಡಬಾರ್ದು ಅಂತ ಬೋಧನೆ ಮಾಡುವ ಕೃಷ್ಣ ಪರಮಾತ್ಮನ ಮಾತು ಕೇಳುವಾಗ ನಮಗೆ ಮಹಾಭಾರತದ ಒಂದು ರೋಚಕ ಕತೆ ಜ್ಞಾಪಕ ಆಗತ್ತೆ. ಅಜ್ಞಾತವಾಸದಲ್ಲಿದ್ದಾಗ ಬಾಯಾರಿಕೆ ಆಯಿತು ಅಂತ ಧೃತರಾಷ್ಟ್ರ ತನ್ನ ತಮ್ಮಂದರಿಗೆ ನೀರು ತರಲು ಕಳಿಸಿದಾಗ ಆ 4 ಜನರು ಮತ್ತೆ ಬರೋದಿಲ್ಲ. ಸ್ವತಃ ಏನಾಯಿತು ತಮ್ಮಂದರಿಗೆ ಅಂತ ನೋಡಲು ಯುಧಿಷ್ಠಿರ ಹೋದಾಗ ಅಲ್ಲಿ ಆ ಸರೋವರದ ಮಾಲೀಕನಾದಂಥ ಯಕ್ಷ ತನ್ನ ಪ್ರಶ್ನೆಗೆ ಉತ್ತರ ಕೇಳ್ತಾನೆ. 60 ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾ ಹೋಗ್ತಾನೆ. ಯಮಧರ್ಮ ಅವನು ಅಂತ ಗೊತ್ತಿಲ್ಲದೆ, ಆದರೆ ಆ ಯಕ್ಷನ ಪ್ರಶ್ನೆ ಕೊನೆಯದೇ ಒಂದು ಆಗಿ ಕೇಳ್ತಾನೆ, ಜಗತ್ತಿನಲ್ಲಿ ಪರಮಾಶ್ಚರ್ಯಕರವಾದದ್ದು ಯಾವುದು ಅಂತ ಕೇಳಿದಾಗ ಅದಕ್ಕೆ ಧರ್ಮರಾಯ ಯಕ್ಷನ ರೂಪದಲ್ಲಿರುವಂಥ ಯಮಧರ್ಮನಿಗೆ ಉತ್ತರಿಸ್ತಾನೆ, ಸುತ್ತಮುತ್ತಲೂ ಪ್ರತಿನಿತ್ಯ ಜನ ಸಾಯ್ತಾ ಇದ್ದರೂ ತನಗೆ ಸಾವೇ ಇಲ್ಲ ಎಂಬಂತೆ ಜನರು ಬದುಕುತ್ತಾರೆ. ಇದು ಪರಮಾಶ್ಚರ್ಯಕರ ಅಂತ. ಇದು ನಾವೆಲ್ಲರೂ ಅರಿಯಲೇಬೇಕಾದಂಥ ವಿಚಾರ. ಯಾಕಂದರೆ ಹುಟ್ಟಿದವನಿಗೆ ಸಾವು ಖಚಿತ ಅಂತ ಗೊತ್ತಿದ್ದರೂ ಕೂಡ ನಾವು ಆಸೆ ದುರಾಸೆಗೆ ಒಂದಾಗಿ ಎಲ್ಲವೂ ಬೇಕು ಬೇಕು ಅನ್ನೋ ಸ್ವಾರ್ಥದಲ್ಲಿ ಮುಳುಗಿ ಹೋಗ್ಬಿಡ್ತೀವಿ. ಆ ಮಾಯೆಯನ್ನು ನಾವು ಕಟ್ಟಿ ಹಾಕಿದಾಗ ನಮಗೆ ಕಷ್ಟ, ನಷ್ಟ, ದುಃಖ ಎಲ್ಲವೂ ದುಮ್ಮಾನ ಆಗುತ್ತದೆ. ಅದನ್ನು ಬಿಡಬೇಕು ಅಂದರೆ ಕೃಷ್ಣ ಪರಮಾತ್ಮ ಹೇಳಿದ ಹಾಗೆ ದುಃಖ ಪಡದೆ ನಾವು ಎಲ್ಲವೂ ಕೂಡ ಪರಮಾತ್ಮನ ಅಂಶ ಅಂತ ಅರ್ಥಕೊಂಡಾಗ ಮಾತ್ರ ಸಾಧ್ಯ. ಶ್ರೀ ಕೃಷ್ಣಾರ್ಪಣಮಸ್ತು. ಪ್ರಣಾಮ.